ಆ ಕೆಪಿಎಸ್ ಶಾಲೆ ಒಳಗೆ ವಿಲೀನ ಮಾಡ್ತು ಅಂತ ಹೇಳಿದ್ರೆ ರಾಜ್ಯದಲ್ಲಿ ಇವತ್ತು ಬಡವರು ಓದ್ತಾ ಇರುವಂತ ಸುಮಾರು ನಲ್ವತ್ ಸಾವಿರ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತವೆ. ಸೊ ಅಲ್ಲಿ ಈ ಸರ್ಕಾರಿ ಶಾಲೆಗಳ ಮುಚ್ಚುತ್ತಾ ಇರುವಂತ ನೀತಿ ಏನಿದೆ, ಇದನ್ನ ಮೊದಲನೇದಾಗಿ ನಮ್ಮ ವಿದ್ಯಾರ್ಥಿ ಸಂಘಟನೆಯಿಂದ ಖಂಡಿಸ್ತಿದೀವಿ. ಇದೇ ಆದೇಶದಲ್ಲಿ ಅವ್ರು ಹೇಳಿರುವಂತದ್ದು, ಅವ್ರು ಹೇಳ್ತಾ ಇವತ್ತು ಐವತ್ತು ಸಂಖ್ಯೆಗಿನ್ನ ಕಡಿಮೆ ಸಂಖ್ಯೆ ಇರುವಂತಹ ಸರ್ಕಾರಿ ಶಾಲೆಗಳನ್ನ ವಿಲೀನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮಗ್ ಸಿಕ್ಕಿರುವಂತ ಪಟ್ಟಿನಲ್ಲಿ ಆ ಸಂಖ್ಯೆ ಶಾಲೆಗಳ ಸಂಖ್ಯೆಯಲ್ಲಿ ಐವತ್ ಸಂಖ್ಯೆ ಸ್ಟ್ರೆಂತ್ ಇರೋ ಮಾತ್ರ ಇಲ್ಲ, ಐನೂರುವರೆಗೂ ಕೂಡ ಮಕ್ಕಳು ಓದ್ತಾ ಇರುವಂತ ಸರ್ಕಾರಿ ಶಾಲೆಗಳನ್ನು ಕೂಡ ಇವತ್ತು ವಿಲೀನ ಮಾಡಕ್ ಹೊರಟಿದ್ದಾರೆ. ಸರ್ಕಾರ ಹೇಳಿರೋದೊಂದು ಆದೇಶದಲ್ಲಿ, ಆದ್ರೆ ಮಾಡಕ್ ಹೊರಟಿರೋದು ಇನ್ನೊಂದು. ಇತ್ತೀಚೆಗೆ ನಾವು ಗಮನಿಸ್ತಾ ಇದ್ವಿ, ಶಿಕ್ಷಣ ಸಚಿವರು ಹಲವಾರು ಇಂಟರ್ವ್ಯೂಗಳಲ್ಲಿ ಅವರು ಪ್ರತಿ ಸತಿ ಹೇಳ್ತಾ ಇದಾರೆ, ನಾವು ಒಂದೇ ಒಂದು ಸರ್ಕಾರಿ ಶಾಲೆನೂ ಮುಚ್ಚಲ್ಲ, ಒಬ್ಬ ಮಗು ಇದ್ರೂ ಕೂಡ ಆ ಸರ್ಕಾರಿ ಶಾಲೆನ ನಾವು ಮುಚ್ಚೋದಿಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ ಕೆಲವು ಆರ್ಗ್ಯುಮೆಂಟ್ಸು ಇದೇ ಸರ್ಕ್ಯುಲರ್ ನಲ್ಲಿ ನೀವು ಗಮನಿಸಿದ್ರೆ ಗೊತ್ತಾಗತ್ತೆ. ಅವರು ರೀಸೆಂಟ್ ಆಗಿ ಚನ್ನಪಟ್ಟಣದಲ್ಲಿ ಏನು ಮೊದಲನೇದಾಗಿ ಕೆ ಪಿ ಎಸ್ ಶಾಲೆನ ಇಂ ತರಬೇಕು ಅಂತ ಹೊರಟಿದ್ದಾರೆ. ಹೊಂಗನೂರು ಆ, ಪ್ರದೇಶದಲ್ಲಿ ಅದಕ್ಕೆ ಸುತ್ತಲೂ ಇರುವಂತಹ ಏಳು ಸರ್ಕಾರಿ ಶಾಲೆಗಳನ್ನ ವಿಲೀನಗೊಳಿಸ್ತಿದ್ದಾರೆ. ಅಲ್ಲಿ ಅದೇ ಶಾಲೆಗೆ ಅವರು ಪಟ್ಟಿಯಲ್ಲಿ ಮೆನ್ಷನ್ ಮಾಡ್ತಾರೆ, ಸರ್ಕ್ಯುಲರ್ ಅಲ್ಲಿ ಹೇಳ್ತಾರೆ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಇರುವಂತಹ ಪೀಠೋಪಕರಣಗಳಾಗಿರ್ಬೋದು, ಸಾಮಗ್ರಿಗಳಾಗಿರ್ಬೋದು, ಇದೆಲ್ಲದರ ಪಟ್ಟಿಯನ್ನ ಮಾಡಿ ಇದನ್ನ ನಂತರ ಕೆ ಪಿ ಎಸ್ ಶಾಲೆಗೆ ಹಸ್ತಾಂತರಿಸ್ಬೇಕು. ಅಲ್ಲಿರುವಂತ ಶಿಕ್ಷಕರು ಮಕ್ಕಳು ಕೂಡ ಇವತ್ತು ಸರ್ಕಾರಿ ಶಾಲೆ ಒಂದೇ ಮಗು ಇದ್ರು ಕೂಡ ನಾವು ಮುಚ್ಚಲ್ಲ ಅಂತ ಹೇಳದ್ಮೇಲೆ ಇವತ್ತು ಈ ಪಟ್ಟಿ ಯಾಕೆ ತಯಾರಿಸ್ಬೇಕು, ಶಿಕ್ಷಕರನ್ನ ಯಾಕೆ ಕೆ ಪಿ ಎಸ್ ಶಾಲೆಗೆ ತಗೊಂಡು ಹೋಗ್ಬೇಕು? ಇದು ನಮ್ಮ ಮೊದಲನೇ ಪ್ರಶ್ನೆ. ಎರಡನೇದಾಗಿ ಇದೇ ಶಿಕ್ಷಣ ಸಚಿವರು ಮಾತಾಡ್ತಾ ಹೇಳ್ತಾರೆ, ಇವತ್ತು ಏನು ವಿಲೀನನಾದ ನಂತರ ಸರ್ಕಾರಿ ಶಾಲೆಗಳು ಯಾವ್ಯಾವ ಅದರ ಕಟ್ಟಡಗಳನ್ನ ನಾವು ಸ್ವಸಹಾಯ ಸಂಸ್ಥೆಗಳಿಗೆ ಕೊಡ್ತೀವಿ, ಅದಕ್ಕೆ ಒಂದು ಮಸೂದೆ ಕೂಡ ಪಾಸ್ ಮಾಡ್ತೀವಿ ಈಗ ಬೆಳಗಾವಿ ಅಧಿವೇಶನದಲ್ಲಿ ಅಂತ ಹೇಳಿದ್ದಾರೆ. ಇವತ್ತು ಒಂದೇ ಒಂದ್ ಮಗು ಇದ್ರು ಕೂಡ ಮುಚ್ಚಲ್ಲ ಅಂತ ಹೇಳದ್ಮೇಲೆ ಸರ್ಕಾರಿ ಶಾಲೆನ, ಇವತ್ ಸರ್ಕಾರಿ ಶಾಲೆಯ ಕಟ್ಟಡಗಳನ್ನ ಇವತ್ ಸ್ವಸಹಾಯ ಸಂಸ್ಥೆಗಳಿಗೆ ಕೊಡೋದರ ಉದ್ದೇಶ ಏನು? ಈ ಪ್ರಶ್ನೆಗೆ ಇವತ್ತಿನವರೆಗೂ ಏನು ಉತ್ತರ ಬಂದಿಲ್ಲ ಸ್ನೇಹಿತರೆ. ಇಲ್ಲಿ ನಮಗನ್ಸೋದು, ಇಲ್ಲಿ ನೇರವಾಗಿ ಇವ್ರು ಹೇಳ್ತಾ ಇರುವಂತದ್ದು, ನಾವು ವಿಲೀನದ ಹೆಸರಲ್ಲಿ ಸರ್ಕಾರಿ ಶಾಲೆಗಳನ್ನ ಮುಚ್ತೀವಿ ಅಂತ ಮುಂದಾಗಿದೆ. ಇದಕ್ಕೆ ನಮ್ಮ ವಿರೋಧ ಇದೆ. ಇದ್ರ ಜೊತೆ ಜೊತೆಗೇನೆ ಸೊ ನೀವುಗಳು ಗಮನಿಸಿರ್ಬೋದು, ಅಲ್ಲಿ ಇದೇ ಆದೇಶದಲ್ಲಿ ಏನು ಅಕ್ಟೋಬರ್ ನಲ್ಲಿ ಒಂದು ಆದೇಶ ಬಂದಿದೆ, ಸುತ್ತೋಲೆ ಬಂದಿದೆ. ಅದರಲ್ಲಿ ಅವ್ರು ಮುಂದುವರಿತಾ ಹೇಳ್ತಾರೆ, ಇವತ್ತು ಈ ಶಾಲೆಗಳನ್ನ ನಡ್ಸೋದಕ್ಕೆ ಸೊ ಹಣಕಾಸಿನ ವ್ಯವಸ್ಥೆ ಏನಿದೆ ಅದನ್ನ ತಾವೇ ಜನರೇಟ್ ಮಾಡ್ಕೋಬೇಕು ಶಾಲೆಯನ್ನ ರನ್ ಮಾಡೋದಕ್ಕೆ ಅಂತ ಹೇಳಿ ಹೇಳ್ತಾರೆ. ಹಾಗಿದ್ರೆ ಇದ್ರ ಮೂಲಕ ಏನ್ ಮೆಸೇಜ್ ಹೋಗ್ತಿದೆ? ಇವತ್ತು ಸರ್ಕಾರದಿಂದ ಏನು ಬೆಂಬಲ ಸಿಕ್ಬೇಕು ಶಿಕ್ಷಣ ಸಂಸ್ಥೆಗಳನ್ನ ನಡ್ಸೋದಕ್ಕೆ, ಅದು ನಮ್ಮಿಂದ ಸಿಗೋದಿಲ್ಲ, ನೀವೇ ಹಣಕಾಸನ್ನ ಜನರೇಟ್ ಮಾಡ್ಕೊಂಡು ಶಿಕ್ಷಣ ಸಂಸ್ಥೆಗಳನ್ನ ನಡೆಸಿ.
ಇದು ಮತ್ತೊಂದು ಪ್ರಶ್ನೆ. ಇವತ್ತೇನ್ ಸರ್ಕಾರದ ಜವಾಬ್ದಾರಿ ಇದೆ, ಮೂಲಭೂತ ಜವಾಬ್ದಾರಿ ಶಿಕ್ಷಣನ ಎಲ್ರಿಗೂ ಖಾತ್ರಿ ಮಾಡ್ಬೇಕಾಗಿರೋದು, ಅದರಿಂದ ಹಿಂದೆ ಸರಿತಾ ಇದ್ದಾರೆ. ಇದು ಒಪ್ಪಿಗೆ ಆಗೋದಿಲ್ಲ. ಸೊ ಇದ್ರ ಜೊತೆಗೇನೆ ಇತಿ ಇದೇ ಸರ್ಕ್ಯುಲರ್ ಅಲ್ಲಿ ನಾ ಹೇಳ್ತಾ ಗಮನಿಸಿರ್ಬೋದು, ನಾವು ಅವ್ರು ಹೇಳ್ತಾ ಕೆ ಪಿ ಎಸ್ ಶಾಲೆಗಳು ಓಪನ್ ಮಾಡ್ತೀವಿ ಅಂತ ಹೇಳಿದ್ರೆ ಸುತ್ತಮುತ್ತಲ ಹಳ್ಳಿಗಳು ದೂರದಿಂದ ಬರೋದ್ರಿಂದ ಆ ಮಕ್ಕಳುಗಳಿಗೆ ನಾವು ಬಸ್ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಸ್ ವ್ಯವಸ್ಥೆ ನಮ್ಗೆ ಇವಾಗ ಗೊತ್ತು, ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲೂ ಕೂಡ ಗ್ರಾಮಾಂತರ ಪ್ರದೇಶಗಳಲ್ಲಿ ಹಳ್ಳಿಗಳಿಂದ ಬರುವಂತ ಮಕ್ಕಳುಗಳು ಇವತ್ತು ಆ, ಒಂದು ಬಸ್ಸಿಗೆ ಅರ್ಧ ಗಂಟೆ ಒಂದ್ ಗಂಟೆ ಕಾದು ಕೆಲವು ಬಾರಿ ಬಸ್ಗಳು ಸಿಗ್ದಲ್ಲ ಇವತ್ತು ನಡ್ಕೊಂಡು ಹೋಗಿರುವಂತ ಪರಿಸ್ಥಿತಿ ಸ್ವತಂತ್ರ ಬಂದ್ ಎಪ್ಪತ್ತೆಂಟು ವರ್ಷ ಆದ್ಮೇಲೂ ನಮ್ಮ ರಾಜ್ಯದಲ್ಲಿ ನಾವು ನೋಡ್ತಾ ಇದೀವಿ. ಇವತ್ತಿಗೂ ಕೂಡ ನಾವೇ ಎಷ್ಟು ಹಲವಾರು ಜಿಲ್ಲೆಗಳಲ್ಲಿ ಒಂದು ಬಸ್ ಬಿಡಬೇಕು ಅಂತ ಹೇಳಿ ಪ್ರತಿಭಟನೆಗಳನ್ನ ಮಾಡಿದ್ವಿ. ಈ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಏಕಾಏಕಿ ನಾವು ಇವತ್ತು ಮಕ್ಕಳಿಗೆ ಬೇಕಾಗಿರೋ ವ್ಯವಸ್ಥೆಯನ್ನ ಬಸ್ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇರೋದು ಅದು ಎಷ್ಟ್ರ ಮಟ್ಟಿಗೆ ಸಮಂಜಸ ಅನ್ನೋದು ನಾವು ಯೋಚನೆ ಮಾಡ್ಬೇಕಾಗಿದೆ. ಇದಕ್ಕೆ ಫಂಡಿಂಗು ಕೂಡ ನೀವು ಕೇಳಿರ್ಬೋದು, A D B Asian Development Bank ಇಂದ ಇಡೀ ಕೆ ಪಿ ಎಸ್ ಶಾಲೆಗಳನ್ನ ಓಪನ್ ಮಾಡಿ ಅದನ್ನ ನಡ್ಸೋದಕ್ಕೆ ಅಂತೇಳಿ ಎರಡೂವರೆ ಸಾವಿರ ಕೋಟಿ ಸರ್ಕಾರ ಇವತ್ತು ಸಾಲನ ತಗೊಂಡಿದೆ. ಇದನ್ನ ಮುಂದುವರ್ಸೋದಕ್ಕೆ ಅದಕ್ಕೆ ಮೇಲ್ವಿಚಾರಕ್ಕೆ ಮೇಲ್ವಿಚಾರಣೆಗಾಗಿ ಅದಕ್ಕೊಂದು ಸಮಿತಿ ಮಾಡಿದ್ದಾರೆ. ಅದರ ಮೇಲ್ವಿಚಾರಣೆಗೆ ನೋಡ್ಕೊಳ್ತಾ ಇರೋದು ಇವತ್ತು ಆ ಕ್ಷೇತ್ರದ ಶಾಸಕರು. ಅದರ ಜೊತೆಗೇನೆ ಬೇರೆ ಬೇರೆ ಕೆಲವು ಕಮಿಟಿ ಸದಸ್ಯರಿದ್ದಾರೆ. ನಮಗ್ ಗೊತ್ತು ಇವತ್ತು ಆ ಹಿನ್ನೆಲೆಯಲ್ಲಿ ಫಂಡ್ಗಳು ಪರ್ಕ್ಯುಲೇಟ್ ಆಗತ್ತೆ ಅಂದ್ರೆ ಅದು ಎಷ್ಟ್ರ ಮಟ್ಟಿಗೆ ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಬಳಕೆ ಆಗತ್ತೆ ಅನ್ನೋ ಪ್ರಶ್ನೆ ಕೂಡ ಮೂಲಭೂತವಾಗಿ ಕಾಣುತ್ತೆ. ಇದೇ ಕೆ ಪಿ ಎಸ್ ಶಾಲೆಗೆ ಇವತ್ತು ಸರ್ಕಾರ ಸಂಪೂರ್ಣ ಜವಾಬ್ದಾರಿ ತಗೊಳ್ಳದಲೆ ಅದನ್ನ ಖಾಸಗಿ ಸಹಭಾಗಿತ್ವದಲ್ಲಿ ಅವರ ಸಹಾಯ ತಗೊಂಡು ಕಟ್ಟಡಗಳನ್ನಾಗಿರ್ಬೋದು, ಅಲ್ಲಿ ಬೇಕಾಗಿರುವಂತ ಕೆಲವು ಸೌಲಭ್ಯಗಳನ್ನ ಕೊಡೋದಕ್ಕೂ ಕೂಡ ಅವ್ರ ಸಹಾಯ ತಗೊಳ್ತಾ ಇದ್ದಾರೆ. ಈಗ ಅದೇ ಖಾಸಗಿಯವರು ಯಾರಿವತ್ತು ಸಹಾಯ ಕೊಟ್ಟಿದ್ದಾರೆ, ಚನ್ನಪಟ್ಟಣದಲ್ಲಿ ಕಟ್ಟಿರುವಂತ ಬಿಲ್ಡಿಂಗು ಕೂಡ ಕಣ್ವ ಫೌಂಡೇಶನ್ ಅಂತ ಹೇಳಿ ಖಾಸಗಿಯವರು ಆ ಫೌಂಡೇಶನ್ ಬಿಲ್ಡಿಂಗ್ ಕಟ್ಟಿದ್ದಾರೆ. ಈಗ ಬರೋ ದಿವಸಗಳಲ್ಲಿ ನಮ್ಮ ಹತ್ರ ಫಂಡ್ಸ್ ಇಲ್ಲ, ಈಗ ನಾವು ಕಾಲೇಜ್ ಸ್ಕೂಲ್ ರನ್ ಮಾಡೋದಕ್ಕೆ ನಾವು ಹಣಕಾಸಿನ ಸಹಾಯ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ, ಹಾಗಿದ್ರೆ ಆ ಶಾಲೆಯ ಪರಿಸ್ಥಿತಿ ಯಾರ್ ಜವಾಬ್ದಾರಿ ತಗೊಳ್ತಾರೆ, ಅಲ್ಲಿ ಓದುವಂತ ವಿದ್ಯಾರ್ಥಿಗಳ ಜವಾಬ್ದಾರಿ ಯಾರು ತಗೊಳ್ತಾರೆ? ಯಾಕೆಂದ್ರೆ ಸರ್ಕಾರ ಆದೇಶದಲ್ಲಿ ಹೇಳಿದೆ, ಈಗ ಸಂಪೂರ್ಣವಾಗಿ ಹಣಕಾಸಿನ ಜವಾಬ್ದಾರಿಯನ್ನ ತಾವೇ ಜನರೇಟ್ ಮಾಡ್ಕೋಬೇಕು ಅಂತ, ತಾವು ತಗೊಳ್ತೀವಿ ಅಂತ ಹೇಳಿಲ್ಲ. ಹಾಗಿದ್ರೆ ಬರೋ ದಿವಸಗಳಲ್ಲಿ ಇದ್ರ ಹೊಣೆ ಯಾರು ತಗೊಳ್ತಾರೆ? ಇದಕ್ಕೆ ಸ್ಪಷ್ಟತೆ ಈ ಆದೇಶದಲ್ಲಿ ಎಲ್ಲೂ ಕೂಡ ಬಂದಿಲ್ಲ. ಸೊ ಒಟ್ಟಾರೆಯಾಗಿ ಏನಿವತ್ತು ಸಂಪೂರ್ಣವಾಗಿ ಸರ್ಕಾರಿ ಶಿಕ್ಷಣ ಸಂಸ್ಥೆಯನ್ನ ಮುಚ್ಚಾಕಿ ಇವತ್ತು ಶಿಕ್ಷಣನ ಇವತ್ತು ಬಡವರಿಂದ ದೂರ ಆ ತಗೊಂಡು ಹೋಗುವಂತ ಪರಿಸ್ಥಿತಿ ಎದುರಾಗಿದೆ. ಅಲ್ಲಿ ನಮ್ಮ ವಿದ್ಯಾರ್ಥಿ ಸಂಘಟನೆಯಿಂದ ನಾವು ಸರ್ಕಾರ ಒಂದೇ ಒಂದು ಶಾಲೆಯನ್ನು ಮುಚ್ಚಬಾರದು, ಇವತ್ತು ಶಿಕ್ಷಣನ ಬಡವರಿಗೆ ಖಾತ್ರಿ ಮಾಡಬೇಕು ಅಂತ ಆಗ್ರಹಿಸ್ತಾ ಈ ದಿಕ್ಕಲ್ಲಿ ಇವತ್ತು ರಾಜ್ಯವ್ಯಾಪಿ ಹಳ್ಳಿಗಳಿಗೆ ಹೋಗಿ ಇವತ್ತು ಹೋರಾಟಗಳನ್ನ ಕಟ್ಬೆಳೆಸ್ತಾ ಇದೀವಿ. ಅಲ್ಲಿ ಪೋಷಕರು ಕೂಡ ಬಹಳ ಸ್ಫೂರ್ತಿದಾಯಕವಾಗಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಚನ್ನಪಟ್ಟಣದಲ್ಲಿ ಏನಿವಾಗ ಹೊಂಗನೂರು ಗ್ರಾಮಾಂತರ ಪ್ರದೇಶದಲ್ಲಿ ಏನು ಹಳ್ಳಿಗಳ ಶಾಲೆಗಳನ್ನ ನಾವು ಮರ್ಜ್ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಅಲ್ಲಿನ ಪೇರೆಂಟ್ಸ್ಗಳು ಜೊತೆಯಾಗಿ ನಿಂತು ನಾವುಗಳು ನಮ್ಮ ಮಕ್ಕಳನ್ನ ಕೆ ಪಿ ಎಸ್ ಶಾಲೆ ಕಳ್ಸೋದಿಲ್ಲ. ಇವತ್ತು ಎಷ್ಟೋ ಆ ಪ್ರದೇಶದಲ್ಲಿ ಓದುವಂತ ಮಕ್ಕಳು ಆರು ವರ್ಷ ಏಳು ವರ್ಷದವ್ರು ಇರ್ತಾರೆ. ಮೂರು ಐದ್ ಕಿಲೋಮೀಟರ್ ಹೋಗ್ಬೇಕು ಅಂತ ಹೇಳಿದ್ರೆ ಅಪ್ಪ ಅಮ್ಮಂದ್ರು ಕೂಲಿ ಕಾಲಿ ಕೆಲಸ ಮಾಡುವಂತವ್ರು ಬೆಳಗಿನ ಜಾವ ಏಳು ಗಂಟೆ ಎಂಟು ಗಂಟೆ ಕೆಲ್ಸಕ್ಕೆ ಹೋಗ್ತಾರೆ. ಇವತ್ ಮಕ್ಳನ್ ಬಸ್ಸಿಗೆ ಹತ್ಸೋದಕ್ಕೂ ಯಾರಿರಲ್ಲ. ಇವತ್ ಹಂಗಾಯ್ತು ಅಂತ ಹೇಳಿದ್ರೆ ಆ ಮಕ್ಳು ಜವಾಬ್ದಾರಿ ಯಾರು ತಗೊಳ್ತಾರೆ ಅನ್ನೋದಕ್ಕೂ ಕೂಡ ಯಾವುದೇ ರೀತಿಯ ಗ್ಯಾರಂಟಿ ಇಲ್ಲ. ಸ್ನೇಹಿತರೆ, ಇಲ್ಲಿ ಈ ಇಷ್ಟು ಬ್ಯಾಕ್ ಗ್ರೌಂಡ್ ಅಲ್ಲಿ ಈ ಒಂದು ನೀತಿಯನ್ನ ನಾವು ವಿರೋಧಿಸ್ತಾ ಇದೀವಿ. ಇಲ್ಲಿ ಸರ್ಕಾರ ಏನ್ ಹೇಳಿದೆ, ನಾವು ಮುಚ್ಚೋದಿಲ್ಲ ಸರ್ಕಾರಿ ಶಾಲೆನ ಅಂತ ಹೇಳಿ, ಅದನ್ನ ಬರೀ ಮೌಖಿಕವಾಗಿ ಹೇಳಿದ್ರೆ ಸಾಕಾಗಲ್ಲ. ನೀವು ನಿಜವಾಗ್ಲೂ ಕಾಳಜಿ ಇದೆ ಅನ್ನೋದಾದ್ರೆ, ಬಡವ್ರ ಪರವಾಗಿ ನಿಲ್ತೀವಿ ಅನ್ನೋದಾದ್ರೆ ಅದನ್ನೇ ಲಿಖಿತ ರೂಪದಲ್ಲಿ ಆದೇಶ ಹೊರಡಿಸಿ ಅನ್ನೋದು ನಮ್ಮ ಆಗ್ರಹ.